ಕೇಂದ್ರ ಸರ್ಕಾರದ ಬಡವರ ಆರೋಗ್ಯ ಯೋಜನೆ ಉಚಿತ ಚಿಕಿತ್ಸೆಯ ಆಶ್ವಾಸನೆಯೇ ಅಥವಾ ವಂಚಕರಿಗೆ ರಾಜಮಾರ್ಗವೇ? ಕೇಂದ್ರ ಸಚಿವ ಗಿರಿರಾಜ್ ಸಿಂಗ್ ಅವರು ಇತ್ತೀಚೆಗೆ ಸಾರ್ವಜನಿಕ ವೇದಿಕೆಯಲ್ಲಿ ಅಲ್ಪಸಂಖ್ಯಾತ ಸಮುದಾಯವನ್ನು ಗುರಿಯಾಗಿಸಿ, ನೀವು ಸರ್ಕಾರಿ ಯೋಜನೆಗಳ ಲಾಭ ಪಡೆಯುತ್ತೀರಿ, ಆದರೆ ಬಿಜೆಪಿಗೆ ಮತ ಹಾಕುವುದಿಲ್ಲ, ನೀವು ನಮಕ್ ಹರಾಮ್ಗಳು ಅಂತ ನಿಂದಿಸಿದ್ದಾರೆ. ಆದರೆ ಮೋದಿ ಸರ್ಕಾರದ ಆಯುಷ್ಮಾನ್ ಭಾರತ್ ಯೋಜನೆಯ ತೆರೆಮರೆಯಲ್ಲಿ ನಡೀತಾ ಇರುವ ಭಾರಿ ಹಗರಣಗಳು, ವಂಚನೆಗಳು ಮತ್ತು ದುರುಪಯೋಗದ ವಿವರಗಳು ಈಗ ಚರ್ಚೆಗೆ ಬಂದಿವೆ. ಸರ್ಕಾರವೇ ನೀಡಿರುವ ವಿವರಗಳಿಂದ ಈ ಚರ್ಚೆ ಶುರುವಾಗಿದೆ. ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಅಥವಾ ಆಯುಷ್ಮಾನ್ ಭಾರತ್ ವಿಶ್ವದ ಅತಿ ದೊಡ್ಡ ಸರ್ಕಾರಿ ಆರೋಗ್ಯ ವಿಮಾ ಯೋಜನೆ ಅಂತ ಘೋಷಿಸಲಾಗಿದೆ. ಆದರೆ ಕಳೆದ ಕೆಲವು ವರ್ಷಗಳ ಸರ್ಕಾರಿ ಅಂಕಿಅಂಶಗಳು ಮತ್ತು ಲೆಕ್ಕ ಪರಿಶೋಧಕರ ವರದಿಗಳು ಈ ಯೋಜನೆ ಬಡವರಿಗೆ ಬದುಕು ನೀಡುವ ಬದಲು ಕಾರ್ಪೊರೇಟ್ ಆಸ್ಪತ್ರೆಗಳಿಗೆ ಪೋಲು ನಿಧಿಯಾಗಿ ಪರಿವರ್ತನೆಗೊಂಡಿರುವುದನ್ನು ಬಯಲು ಮಾಡಿವೆ. ಕಳಪೆ ಆಡಳಿತ, ದುರ್ಬಲ ನಿಗಾ ಮತ್ತು ಭ್ರಷ್ಟಾಚಾರದ ಕೂಪವಾಗಿ ಈ ಯೋಜನೆ ಮಾರ್ಪಟ್ಟಿದೆಯಾ? ಅಂಕಿಅಂಶಗಳು ಹಾಗೆಯೇ ಹೇಳ್ತಾ ಇವೆ. ಆಯುಷ್ಮಾನ್ ಭಾರತ್ ಯೋಜನೆಯ ಅನುಷ್ಠಾನದ ಹೊಣೆ ಹೊತ್ತಿರುವ ರಾಷ್ಟ್ರೀಯ ಆರೋಗ್ಯ ಪ್ರಾಧಿಕಾರ ಅಂದರೆ NHA ಬಿಡುಗಡೆ ಮಾಡಿದ ಇತ್ತೀಚಿನ ವಾರ್ಷಿಕ ವರದಿಗಳು ಕಳವಳಕಾರಿ ಸತ್ಯಗಳನ್ನು ಬಹಿರಂಗಪಡಿಸಿವೆ. ಯೋಜನೆಯ ಆರಂಭದಿಂದ ಮಾರ್ಚ್ 2025ರವರೆಗೆ NHAಯು 582.11 ಕೋಟಿ ಮೌಲ್ಯದ ಖಚಿತ ವಂಚನೆಯ ಕ್ಲೇಮ್ಗಳನ್ನು ಪತ್ತೆ ಹಚ್ಚಿದೆ. ಇದು ಸರ್ಕಾರಿ ಬೊಕ್ಕಸಕ್ಕೆ ಆಗಿರುವ ಭಾರೀ ನಷ್ಟದ ಸಂಕೇತ. ಮಧ್ಯಪ್ರದೇಶದ ಭೋಪಾಲದಲ್ಲಿ ನಡೆದ ರಾಷ್ಟ್ರೀಯ ಪುನರ್ ಪರಿಶೀಲನೆ ಸಭೆಯಲ್ಲಿ ಬಿಡುಗಡೆಯಾದ NHA ವಾರ್ಷಿಕ ವರದಿ 2024-25ರ ಪ್ರಕಾರ 1,33,611ಕ್ಕೂ ಅಧಿಕ ಕ್ಲೇಮ್ಗಳನ್ನು ಅಕ್ರಮ ಎಂದು ಗುರುತಿಸಿ ಪಾವತಿಸುವ ಮೊದಲು ತಿರಸ್ಕರಿಸಲಾಗಿದೆ. ಈ ಕ್ಲೇಮ್ಗಳ ಒಟ್ಟು ಮೊತ್ತವು 272 ಕೋಟಿ ರೂಪಾಯಿಯಾಗಿದೆ. ಸೆಪ್ಟೆಂಬರ್ 2023ರಿಂದ ಮಾರ್ಚ್ 2025ರವರೆಗೆ ಪ್ರಾಧಿಕಾರವು 4.6 ಲಕ್ಷಕ್ಕೂ ಅಧಿಕ ಶಂಕಾಸ್ಪದ ಕ್ಲೇಮ್ಗಳನ್ನು ಪತ್ತೆ ಹಚ್ಚಿದ್ದು, ಅವುಗಳ ತನಿಖೆಗಾಗಿ ರಾಜ್ಯಗಳಿಗೆ ಕಳುಹಿಸಲಾಗಿದೆ. ನಕಲಿ ರೋಗಿಗಳನ್ನು ಸೃಷ್ಟಿಸಿ, ಇಲ್ಲಸಲ್ಲದ ಚಿಕಿತ್ಸೆಗಳನ್ನು ದಾಖಲಿಸಿ ಆಸ್ಪತ್ರೆಗಳೇ ಈ ಹಣವನ್ನು ದೋಚಲು ಯತ್ನಿಸಿದೆ ಎಂಬುದು ಪ್ರಾಥಮಿಕ ಶಂಕೆ. ಆಗಸ್ಟ್ 2023ರಲ್ಲಿ ಸಂಸತ್ತಿನಲ್ಲಿ ಮಂಡಿಸಲಾದ ಮಹಾ ಲೆಕ್ಕ ಪರಿಶೋಧಕರ ವರದಿಯು ಯೋಜನೆಯ ವೈಫಲ್ಯಗಳು ಮತ್ತು ವ್ಯವಸ್ಥೆಯಲ್ಲಿನ ದೌರ್ಬಲ್ಯಗಳನ್ನು ಸ್ಪಷ್ಟವಾಗಿ ಎತ್ತಿ ತೋರಿಸಿದೆ. ಫೋನ್ ನಂಬರ್ ವಂಚನೆ. CAG ವರದಿಯು ಬಹಿರಂಗಪಡಿಸಿದಂತೆ ಸುಮಾರು 7.5 ಲಕ್ಷ ಫಲಾನುಭವಿಗಳನ್ನು ಕೇವಲ ಈ 999 ಎಂಬ ಒಂದೇ ನಕಲಿ ಮೊಬೈಲ್ ಸಂಖ್ಯೆಯಡಿ ನೋಂದಾಯಿಸಲಾಗಿದೆ. ಇದೇ ರೀತಿ 1.4 ಲಕ್ಷ ಫಲಾನುಭವಿಗಳು 88888 ಎಂಬ ಸಂಖ್ಯೆಯಡಿಯಲ್ಲಿ ನೋಂದಾಯಿಸಲ್ಪಟ್ಟಿದ್ದಾರೆ. ಫಲಾನುಭವಿಗಳನ್ನು ಪರಿಶೀಲಿಸಲು ಮೊಬೈಲ್ ಸಂಖ್ಯೆಗಳನ್ನು ಬಳಸುವುದಿಲ್ಲ ಎಂದು ಸರ್ಕಾರ ಸಮರ್ಥಿಸಿಕೊಂಡರೂ ಈ ಡಮ್ಮಿ ನಂಬರ್ಗಳ ಬಳಕೆ ವಂಚನೆಯ ಸ್ಪಷ್ಟ ಸುಳಿವನ್ನು ನೀಡ್ತಾ ಇದೆ. ಆಧಾರ್ ಅಕ್ರಮಗಳು. CAG ವರದಿಯಂತೆ ತಮಿಳುನಾಡು ಒಂದರಲ್ಲೇ ಕೇವಲ 7 ಆಧಾರ್ ಸಂಖ್ಯೆಗಳ ಅಡಿಯಲ್ಲಿ 4,761 ನೋಂದಣಿಗಳನ್ನು ಮಾಡಲಾಗಿದೆ. ಇದು ಡೇಟಾಬೇಸ್ನಲ್ಲಿನ ಭದ್ರತೆಯ ಕೊರತೆಯನ್ನು ಮತ್ತು ಆಸ್ಪತ್ರೆಗಳು ಸುಲಭವಾಗಿ ಅಕ್ರಮ ಚಟುವಟಿಕೆಗಳನ್ನು ನಡೆಸಲು ಇರುವ ಅವಕಾಶವನ್ನು ಸೂಚಿಸುತ್ತದೆ. ಸತ್ತವರ ಹೆಸರಿನಲ್ಲಿ ಚಿಕಿತ್ಸೆ.
ಯೋಜನೆಯ ವ್ಯವಸ್ಥೆಯಲ್ಲಿ ಮರಣ ಹೊಂದಿದ್ದಾರೆ ಎಂದು ಘೋಷಿಸಲಾದ 3446 ರೋಗಿಗಳ ಹೆಸರಿನಲ್ಲಿ 6.97 ಕೋಟಿಗೂ ಅಧಿಕ ಕ್ಲೇಮ್ಗಳನ್ನು ಆಸ್ಪತ್ರೆಗಳಿಗೆ ಪಾವತಿಸಲಾಗಿದೆ ಎಂದು ಸಿಎಜಿ ವರದಿ ಹೇಳಿದೆ. ಮೃತಪಟ್ಟವರನ್ನ ಪುನಃ ಚಿಕಿತ್ಸೆಗೆ ದಾಖಲಿಸಿ ಹಣ ಲೂಟಿ ಮಾಡಿದ ಈ ಕೃತ್ಯದಷ್ಟು ಮೋಸ ಇನ್ನೊಂದಿದೆಯಾ? ಈ ಹಗರಣಗಳ ಫಲಾನುಭವಿಗಳು ಯಾರು? ಕೇಂದ್ರ ಸರ್ಕಾರ 60% ಮತ್ತು ರಾಜ್ಯ ಸರ್ಕಾರ 40%ರಷ್ಟು ಹಣವನ್ನು ಭರಿಸುವ ಈ ಯೋಜನೆ ಸಾರ್ವಜನಿಕರ ತೆರಿಗೆ ಹಣವನ್ನು ಖಾಸಗಿ ಲಾಬಿಗೆ ತಿರುಗಿಸ್ತಾ ಇದೆ ಎಂಬ ತಜ್ಞರ ಆರೋಪಕ್ಕೆ ಈ ವರದಿಗಳು ಬಲ ನೀಡುತ್ತವೆ. ಕಾರ್ಪೊರೇಟ್ ಆಸ್ಪತ್ರೆಗಳ ಪ್ರಾಬಲ್ಯ. ಎನ್ಎಚ್ಎ ವರದಿ 2025ರ ಪ್ರಕಾರ ಯೋಜನೆಯಡಿ ಒಟ್ಟು ಆಸ್ಪತ್ರೆಗೆ ದಾಖಲಾತಿಗಳಲ್ಲಿ 52%ನಷ್ಟು ಖಾಸಗಿ ಆಸ್ಪತ್ರೆಗಳಲ್ಲಿ ನಡೆದಿದೆ. ಅಲ್ಲದೆ ಒಟ್ಟು ಕ್ಲೇಮ್ ಪಾವತಿಗಳಲ್ಲಿ 69%ರಷ್ಟು ಹಣವು ಖಾಸಗಿ ಆಸ್ಪತ್ರೆಗಳ ಪಾಲಾಗಿದೆ. ಹೆಚ್ಚು ಮೌಲ್ಯದ ಚಿಕಿತ್ಸೆಗಳು ಅಂದರೆ ಆಂಕಾಲಜಿ, ಕಾರ್ಡಿಯಾಲಜಿ ಖಾಸಗಿ ಆಸ್ಪತ್ರೆಗಳೇ ನಿರ್ವಹಿಸ್ತಾ ಇದ್ದು, ಈ ಯೋಜನೆಯ ನಿಜವಾದ ಫಲಾನುಭವಿಗಳು ಬಡವರ ಬದಲಿಗೆ ಖಾಸಗಿ ಆರೋಗ್ಯ ವಲಯವೇ ಆಗಿದೆ. ಕರ್ನಾಟಕದಲ್ಲೂ ವಂಚನೆ. 2023ರವರೆಗೆ ಕರ್ನಾಟಕ ರಾಜ್ಯವೊಂದರಲ್ಲಿ 127 ಆಸ್ಪತ್ರೆಗಳ ವಿರುದ್ಧ 349ಕ್ಕೂ ಹೆಚ್ಚು ದೂರುಗಳು ದಾಖಲಾಗಿವೆ. ಈ ಆಸ್ಪತ್ರೆಗಳು ಸುಮಾರು 1.5 ಕೋಟಿ ರೂಪಾಯಿಗಳನ್ನು ನಕಲಿ ಕ್ಲೇಮ್ಗಳ ಮೂಲಕ ಲೂಟಿ ಮಾಡಿವೆ ಎಂಬ ಆರೋಪ ಕೇಳಿಬಂದಿದೆ. ಸೂಕ್ತ ಕ್ರಮದ ಕೊರತೆ. ವಂಚನೆ ಹೆಚ್ಚುತ್ತಾ ಇದ್ರೂ 2025ರವರೆಗೆ ಕೇವಲ 1114 ಆಸ್ಪತ್ರೆಗಳ ಮಾನ್ಯತೆಯನ್ನು ರದ್ದುಗೊಳಿಸಲಾಗಿದೆ ಮತ್ತು 1504 ಆಸ್ಪತ್ರೆಗಳ ಮೇಲೆ 122 ಕೋಟಿ ರೂಪಾಯಿ ದಂಡ ವಿಧಿಸಲಾಗಿದೆ. ಆದರೆ 582 ಕೋಟಿ ರೂಪಾಯಿಗೂ ಅಧಿಕ ವಂಚನೆಯ ಮೊತ್ತಕ್ಕೆ ಹೋಲಿಸಿದರೆ ಈ ಕ್ರಮಗಳು ಅತ್ಯಂತ ಕಡಿಮೆಯಾಗಿವೆ. ಯೋಜನೆಯ ದೌರ್ಬಲ್ಯಗಳು ಈ ಪ್ರಮಾಣದಲ್ಲಿ ಬಯಲಾಗ್ತಾ ಇರುವಾಗಲೇ ಕೇಂದ್ರ ಸರ್ಕಾರವು ಇತ್ತೀಚೆಗೆ ಯೋಜನೆಯಲ್ಲಿ ಮಹತ್ವದ ವಿಸ್ತರಣೆಯನ್ನು ಘೋಷಿಸಿದೆ. ಸೆಪ್ಟೆಂಬರ್ 2024ರಲ್ಲಿ ಕೇಂದ್ರ ಸಚಿವ ಸಂಪುಟವು 70 ವರ್ಷ ಮೇಲ್ಪಟ್ಟ ಎಲ್ಲ ಹಿರಿಯ ನಾಗರಿಕರಿಗೆ ಅವರ ಆದಾಯವನ್ನು ಲೆಕ್ಕಿಸದೆ 5 ಲಕ್ಷ ರೂಪಾಯಿಯ ಉಚಿತ ಆರೋಗ್ಯ ವಿಮಾ ರಕ್ಷಣೆಯನ್ನು ವಿಸ್ತರಿಸಲು ಅನುಮೋದನೆ ನೀಡಿದೆ. ಇದು ಸರಿಸುಮಾರು 4.5 ಕೋಟಿ ಕುಟುಂಬಗಳಿಗೆ ಅನುಕೂಲವಾಗಲಿದೆ. ಯೋಜನೆಯ ವ್ಯಾಪ್ತಿ ವಿಸ್ತರಿಸುವುದು ಸ್ವಾಗತಾರ್ಹ. ಆದರೆ ವ್ಯವಸ್ಥೆಯಲ್ಲಿನ ದೌರ್ಬಲ್ಯಗಳನ್ನು ಸರಿ ಮಾಡದೆ ಇಂತಹ ವಿಸ್ತರಣೆಯನ್ನ ಮಾಡಿದ್ರೆ ವಂಚಕರ ಕೈಗೆ ಮತ್ತಷ್ಟು ದೊಡ್ಡ ಮೊತ್ತದ ಸಾರ್ವಜನಿಕ ಹಣವನ್ನು ನೀಡಿದಂತಾಗುವುದಿಲ್ವಾ? ಈಗಾಗಲೇ ಲೂಟಿಯ ಕೂಪವಾಗಿರುವ ಈ ಯೋಜನೆ ಹಿರಿಯ ನಾಗರಿಕರನ್ನ ಇನ್ನಷ್ಟು ವಂಚನೆಗಳ ಬಲಿಪಶುಗಳನ್ನಾಗಿ ಮಾಡುವುದಿಲ್ವಾ? ಬಡವರಿಗೆ ಉಚಿತ ಮತ್ತು ಗುಣಮಟ್ಟದ ಚಿಕಿತ್ಸೆ ಸಿಗುವುದು ಪ್ರತಿಯೊಬ್ಬ ಭಾರತೀಯನ ಸಂವಿಧಾನಾತ್ಮಕ ಹಕ್ಕು. ಈ ಹಕ್ಕನ್ನ ಬೃಹತ್ ಕಾರ್ಪೊರೇಟ್ ಆಸ್ಪತ್ರೆಗಳು ಹಣ ಲೂಟಿ ಮಾಡಿಕೊಳ್ಳಲು ದುರುಪಯೋಗಪಡಿಸಿಕೊಳ್ತಾ ಇವೆ. ನಕಲಿ ರೋಗಿಗಳು, ಡಮ್ಮಿ ಮೊಬೈಲ್ ಸಂಖ್ಯೆಗಳು ಮತ್ತು ಸತ್ತವರ ಹೆಸರಿನಲ್ಲಿ ನಡೆದ ವಂಚನೆಗಳೇ ಈ ಯೋಜನೆಯ ನಿಜವಾದ ಮುಖವನ್ನು ತೋರಿಸ್ತವೆ. ಸಚಿವರೇ, ನಮಕ್ ಹರಾಮ್ಗಳ ಬಗ್ಗೆ ಮಾತನಾಡುವ ಮೊದಲು ಸರ್ಕಾರದ ತಿಜೋರಿಗೆ ದ್ರೋಹ ಬಗೆದು ಬಡವರ ಆರೋಗ್ಯದೊಂದಿಗೆ ಆಟವಾಡಿ ಈ ಯೋಜನೆಗೆ ಕಳಂಕ ತಂದಿರುವ ಆ ಖಾಸಗಿ ಆಸ್ಪತ್ರೆಗಳ ವಿರುದ್ಧ ನಿಮ್ಮ ಸರ್ಕಾರ ಏನು ಕಠಿಣ ಕ್ರಮ ಕೈಗೊಂಡಿದೆ ಎನ್ನುವುದನ್ನು ದೇಶಕ್ಕೆ ತಿಳಿಸಿ. ಇಲ್ಲವಾದರೆ ಬರೀ ಮತಕ್ಕಾಗಿ ಮಾತನಾಡುವ ನಿಮ್ಮ ರಾಜಕೀಯವೇ ಈ ದೇಶದ ಆರೋಗ್ಯ ವ್ಯವಸ್ಥೆಗೆ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಮಾಡುವ ದೊಡ್ಡ ದ್ರೋಹವಾಗುತ್ತೆ. ಬಡವರ ಕಲ್ಯಾಣ ಯೋಜನೆಗಳು ವಂಚನೆಯ ಸಾಧನವಾಗಬಾರದು. ಅದು ಪ್ರತಿ ನಾಗರಿಕರ ಜೀವನವನ್ನು ಸುಧಾರಿಸುವ ಶಕ್ತಿಯಾಗಬೇಕು.